ಈ ದೇಶದಲ್ಲಿ ಮೂರು ಜನ ಬದಲಾಗಬೇಕ್ರಿ, ಒಂದು ಖಾದಿ, ಒಂದು ಕಾಕಿ, ಒಂದು ಕಾವಿ. ಇವರು ಮೂರು ಜನ ಬದಲಾಗಬೇಕು. ಖಾದಿ ಸೇವೆಯ ಸಂಕೇತ ಆಗಬೇಕಾಗಿತ್ತು, ಸೇವನೆಯ ಸಂಕೇತ ಆಯಿತು. ಕಾವಿ ತ್ಯಾಗದ ಸಂಕೇತ ಆಗಬೇಕಾಗಿತ್ತು, ಭೋಗದ ಸಂಕೇತವಾಯಿತು. ಕಾಕಿ ರಕ್ಷಣೆಯ ಸಂಕೇತವಾಗಬೇಕಾಗಿತ್ತು, ಭಕ್ಷಣೆಯ ಸಂಕೇತವಾಯಿತು. ಏನು ಮಾಡೋದು? ಈ ಜಾಗ ಇದೆಯಲ್ರಿ, ಇವತ್ತು ಯಾಕೆ ನಾನು ಇಷ್ಟು ಚೆನ್ನಾಗಿ ಮಾತನಾಡ್ತಾ ಇದ್ದೀನಿ ಅಂದ್ರೆ, ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಾವೇನು ಸಮಾಧಾನದಿಂದ ಇಲ್ಲಿ ಕುತ್ಕೊಂಡಿಲ್ಲ. ನಾವ್ಯಾರು ಒಂದು ಕಡೆ ಆ ರೀತಿ ಅಶಾಂತಿಯ ವಾತಾವರಣನ ಭಯೋತ್ಪಾದಕರು ಮಾಡಿಬಿಡ್ತಾರೆ, ಇನ್ನೊಂದು ಕಡೆ ನನ್ನ ಧರ್ಮವೇ ಹೆಚ್ಚು ಅಂತ ಇನ್ನೊಬ್ಬರು ಹೇಳ್ತಾ ಇರ್ತಾರೆ, ಇನ್ನೊಬ್ಬರು ನನ್ನ ಧರ್ಮ ಹೆಚ್ಚು ಅಂತ ಇನ್ನೊಬ್ಬರು ಹೇಳ್ತಾ ಇದ್ದಾರೆ, ಇನ್ನೊಬ್ಬರು ಹೇಳ್ತಾರೆ ನನ್ನ ಪಕ್ಷವೇ ನನ್ನ ದೊಡ್ಡದು, ಈ ಜಗತ್ತನ್ನು ಉದ್ಧಾರ ಮಾಡ್ತೀನಿ ಅಂತ ಒಂದು ರಾಜಕೀಯ ಪಕ್ಷ ಹೇಳ್ತದೆ, ಇನ್ನೊಂದು ರಾಜಕೀಯ ಪಕ್ಷ ಅವರನ್ನು ವಿರೋಧಿಸುತ್ತೆ, ಇವರನ್ನ ಅವರನ್ನ ವಿರೋಧಿಸ್ತಾರೆ. ಆದರೆ ಈ ದೇಶದಲ್ಲಿರುವ ಜನ ನಾವು ಬಡವರಾಗಿದ್ದೇವೆ. ಇವತ್ತು ಈ ದೇಶ ಏನಾದರೂ ಬದಲಾವಣೆ ಆಗಬೇಕಾಗಿದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಪುನರುತ್ಥಾನ ಆಗಬೇಕಾಗಿದೆ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಂಡು, ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ದಿವಸದಲ್ಲಿ, ಇನ್ನೊಂದು 50 ವರ್ಷದಲ್ಲಿ ದೇಹದಲ್ಲಿ ಆಹಾರದ ಕೊರತೆ ಆಗ್ತದೆ. 50 ಇಯರ್ಸ್ ನೀವು ತಿಳ್ಕೊಂಡಂಗಿಲ್ಲ, ಗ್ಯಾರಂಟಿನಿಲ್ಲ, ಬ್ಯಾರಂಟಿನಿಲ್ಲ. 50 ಇಯರ್ಸ್, 30 ಇಯರ್ಸ್ ಆಹಾರದ ಕೊರತೆ ಆಗ್ತದೆ. ಲೇಬರ್ ಮೆಂಟ್ಯಾಲಿಟಿ ಇಡೀ ದೇಶದೊಳಗಲ್ಲ, ಇಡೀ ರಾಜ್ಯದೊಳಗಡೆ ಲೇಬರ್ ಮೆಂಟ್ಯಾಲಿಟಿ ಬಹಳ ಕಡಿಮೆ ಆಗಿದ್ದ ಜಿಲ್ಲೆ ಯಾವ್ದಾರಿದ್ರೆ ಹಾಸನ ಜಿಲ್ಲೆ. ಲೇಬರ್ ಮೆಂಟ್ಯಾಲಿಟಿನೇ ಇಲ್ಲ ಹಾಸನ ಜಿಲ್ಲೆ ಒಳಗಡೆ, ಸಿಗ್ತಾ ಇಲ್ಲ ಯಾರು. ಕಾರಣ ಏನು? ಕಾರಣ ಏನು? ಕಾರಣ ಏನು? ಕಾರಣ ಏನು? ನೀವು ಈ ವೇದಿಕೆ ಇದೆಯಲ್ರಿ, Nijagunananda Swamiji ಬಂದಿದ್ದಾನಂದ್ರೆ it is not entertainment, it is enlightenment. ಅದು ನಾನೊಬ್ಬ ಜವಾಬ್ದಾರಿತವಾದ ಸ್ವಾಮೀಜಿ ಕರ್ನಾಟಕದೊಳಗಡೆ. ನನಗೆ ಈ ಜಗತ್ತಿನಲ್ಲಿ ಜನ ಬದುಕಬೇಕಂತ ಹೋರಾಟ ಮಾಡ್ತಾ ಇದ್ದೀನಿ. ದೇವಸ್ಥಾನ ಕಟ್ಟೋ ದೊಡ್ಡ ಮಾತಲ್ಲ. ನಿಂಬೆಹಣ್ಣು ಮಂತ್ರಿಸಿದ್ರೆ ಅಮಾವಾಸ್ಯೆಗೆ ಒಂದು 10 ಲಕ್ಷ ರೂಪಾಯಿ ಹುಡ್ತದೆ, ದಾರ ಚೀಟಿ ಕಟ್ಟಿದ್ರೆ ಉಡ್ತದೆ, ಕುಂಕುಮ ಕೊಟ್ಟರೆ ಉಡ್ತದೆ, ಮೈ ಮೇಲೆ ದೇವ್ರು ಬಂದ್ರೆ ಉಡ್ತದೆ, ಎಲ್ಲವನ್ನು ಹುಟ್ಟಿಸ್ಬೋದು. ಮನುಷ್ಯ ಸಮಾಜದ ಸಮಾನತೆ ಮತ್ತು ಶಾಂತಿಯನ್ನು ಕಟ್ಕೊಳ್ಬೇಕಾದ್ರೆ ಬಹಳ ಕಷ್ಟ ಇದೆ ಇವತ್ತು, ಬಹಳ ಕಷ್ಟ ಇದೆ ಇವತ್ತು, ಬಹಳ ಕಷ್ಟ ಇದೆ ಇವತ್ತು ಜಗತ್ತಿನೊಳಗೆ. ಬಹಳ ವಾತಾವರಣದೊಳಗಡೆ ಏನೇನು ಆಗೋಗಿದೆ ಅನ್ನತಕ್ಕಂಥದ್ದು ಗೊತ್ತಾಗೋದಿಲ್ಲ ನಮಗೆ. ಬೆಳಕರಿಯೋದ್ರೊಳಗಡೆ ಏನಾರು ಆಗಿಬಿಡ್ತದೆ, ಬೆಳಕರಿಯೋದ್ರೊಳಗಡೆ ಏನಾಗ್ಬಿಡ್ತದ. ಮಲಗಿರ್ತೀವಿ ಬೆಳಗ್ಗೆ, ಅದ್ರ ಕೂಡಲೇ ಹೊರಟೋಗ್ತದೆ ಇದ್ದಕ್ಕಿದ್ದಂತೆನೆ. 21 ಮಲಗಿದ್ದು ಕರೋನಾ, ಏನು ಗೊತ್ತಾಯ್ತು ನಿಮಗೆ? ಏನು ಗೊತ್ತಾಯ್ತು? ಈ ಹುಡುಗರು ಹೇಳ್ತೀರಿ, ಏನು ದುಡಿತಾ ಇದ್ದೀರವಾ? ದುಡಿತಾ ಇಲ್ಲ, ಬರೀ ರಾಜಕಾರಣ, ಬರೀ ದೇವರು, ಬರೀ ಗುಡಿ ಗುಂಡಾರ, ಅವ್ರ ಧರ್ಮ ಅವ್ರ ಹೆಚ್ಚು ಅನ್ನೋದು, ಇವ್ರ ಧರ್ಮ ಇವ್ರ ಹೆಚ್ಚು ಅನ್ನೋದು, ಅವ್ರಿಗೂ ಇವ್ರಿಗೆ ಹೊಡೆದಾಡೋದು, ಇವ್ರಿಗೆ ಅವ್ರಿಗೆ ಹೊಡೆದಾಡೋದು. ಎಲ್ಲಿ ನಿಂತಿದ್ದೀವಿ? ಒಂದೇ ಪೆವಿಲಿನಲ್ಲಿ ನಿಂತಿದ್ದೀವಿ. ಆಟದ ಮೈದಾನ ಇರೋದೇನು ಒಂದೇ. ಆ ಆಟದ ಮೈದಾನದಲ್ಲಿ ಗುದ್ದಾಡ್ತಿರೋರು ಯಾರು? ನಾವೇ. ಯಾರಿಗೇನು ಹೇಳ್ಬೇಕು? ಯಾವ ರೀತಿಯಲ್ಲಿ ಬದಲಾವಣೆ ತರಬೇಕು? ಯಾವ ರೀತಿಯಲ್ಲಿ ಸಮಾಜವನ್ನು ಸುಧಾರಣೆ ಮಾಡಬೇಕು ನಾವು? ನನಗೆ 65 ವರ್ಷ, ಇವತ್ತಿಗೂ ಮಾತನಾಡ್ತಾ ಇದ್ದೇನೆ. ಬೆಳಕರಿತು ಅಂದ್ರೆ ನಮ್ಮಂಥವ್ರ ಮೇಲೆ ಗದಪ್ರಹಾರ ಇರ್ತದೆ, ಎಲ್ಲವೂ ಇರ್ತದೆ. ನಾವು ಹೇಳುವ ಉದ್ದೇಶ ಮರೆತು ಬಿಡ್ತಾರೆ. ಜಗತ್ತಿನೊಳಗಡೆ ನೀವು ಒಂದು ತಿಳಿದುಕೊಳ್ಳಿ, ಭಾರತ ಅನ್ನತಕ್ಕಂಥ ಭಾರತವನ್ನ ಒಂದು ಪಕ್ಷ ಮೂರನೇ ಮಹಾಯುದ್ಧ ಏನಾದರೂ ಪ್ರಾರಂಭ ಆದ್ರೆ, ಒಂದು ಪಕ್ಷ ಮೂರನೇ ಮಹಾಯುದ್ಧ ಏನಾದರೂ ಪ್ರಾರಂಭ ಆದ್ರೆ, ರಷ್ಯಾ ಹಾಳಾದರೆ ರಷ್ಯಾವನ್ನು ಪ್ರತಿಬಿಂಬಿಸ್ತಕ್ಕಂಥ ಇನ್ನೊಂದು ದೇಶ ಇದೆ. ಅಮೇರಿಕ ಹಾಳಾದರೆ ಅಮೇರಿಕವನ್ನು ಪ್ರತಿಬಿಂಬಿಸ್ತಕ್ಕಂಥ ಇನ್ನೊಂದು ದೇಶ ಇದೆ. ಪಾಕಿಸ್ತಾನ ಹಾಳಾದರೆ ಪಾಕಿಸ್ತಾನವನ್ನು ಪ್ರತಿಬಿಂಬಿಸ್ತಕ್ಕಂಥ ಇನ್ನೊಂದು ದೇಶ ಇರ್ಬೋದು. ಆದರೆ ಭಾರತ ಹಾಳಾದರೆ ಭಾರತವನ್ನು ಪ್ರತಿಬಿಂಬಿಸ್ತಕ್ಕಂಥ ಇನ್ನೊಂದು ದೇಶ ಇಲ್ಲ ಅನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಅಷ್ಟು ಶಾಂತಿಯುತವಾದ ದೇಶ ಇದು. ಬುದ್ಧ 2000 ವರ್ಷದಿಂದ ಶಾಂತಿ ಶಾಂತಿ ಶಾಂತಿ, ಮಹಾವೀರ ಅಹಿಂಸೋ ಪರಮೋ ಧರ್ಮ, ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ಸಾಗಿರಿ, ದಲಿತ ದೇವೋ ಭವ. ಎಂಥ ಶಬ್ದಗಳು, ಎಂಥ ಶಬ್ದಗಳು ಈ ಜಗತ್ತಿನಲ್ಲಿ ಎಡೆ ಮಾಡಿ ಹೋಗಿದ್ದಾರೆ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ಕಳ್ಕೊಂಡ್ಬಿಟ್ಟಿದ್ದೇವೆ. ಎಂಥ ಪರಿಸ್ಥಿತಿ ಆಗಿದೆ ಮನೆಗಳಲ್ಲಿ. ಒಂದೊಂದು ಮನೆಯಲ್ಲಿ ಮಿನಿಮಮ್ ಇಲ್ಲ ಅಂದ್ರೆ 3 ಲಕ್ಷ ರೂಪಾಯಿ ಮೊಬೈಲ್ಗೆ ಬಡ್ಜೆಟ್ ಹಾಕಿದ್ದೀವಿ. ಬಡತನ ಅಂತೀವಿ, 3 ಲಕ್ಷ ರೂಪಾಯಿ ಬಡ್ಜೆಟ್ ಹಾಕಿದ್ದೀವಿ. ಮನೆಗಳಲ್ಲಿ ಮಕ್ಕಳು ಮೊಬೈಲ್ ನೋಡೋದರ ಮುಖಾಂತರ ಮಾನಸಿಕ ಅಸ್ತವ್ಯಸ್ತರಾಗಿದ್ದಾರೆ, ಹುಡುಗರ ಬದುಕು ಹಾಳಾಗಿದೆ. ವಿಜ್ಞಾನ ತಂತ್ರಜ್ಞಾನಗಳು ಇವತ್ತು ಜಗತ್ತಿನೊಳಗಡೆ ಬಂದು ಮನುಷ್ಯನಿಗೆ ಸುಖನೂ ಕೊಡ್ತು, ದುಃಖನೂ ಕೊಡ್ತು. ಒಂದು ಕಡೆಯಲ್ಲಿ ಮೊನ್ನೆ ಮೊನ್ನೆ ತಮಿಳುನಾಡಿನಲ್ಲಿ ನಡೆದಂಥ ಘಟನೆ ಹೇಳ್ತಾನೆ. ಒಂದು ಮಗು ಮೊಬೈಲ್ ಕೇಳಿಸ್ತು, ತಂದೆ ತಾಯಿಗಳು ಮೊಬೈಲ್ ಕೊಡಿಸ್ಲಿಲ್ಲ ಅಂತ ಹೇಳಿ ಹುಡುಗ ಓದುವ ಹುಡುಗ, 10 ವರ್ಷದ ಹುಡುಗ, ತಂದೆ ತಾಯಿ ರಾತ್ರಿ ಸಂಸಾರ ಮಾಡುವುದನ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು. ತಂದೆ ತಾಯಿಗಳು ನೇಣ ಹಾಕೊಂಡು ಸತ್ತೋದ್ರು. ಇವತ್ತು ಜಗತ್ತಿನಲ್ಲಿ ಮಕ್ಕಳನ್ನೇನು ಬದಲಾಯಿಸ್ತೀರಿ? ಮೊದಲು ಸಂಸ್ಕಾರ.
ಮೊದಲು ಸಂಸ್ಕಾರ, ಮೊದಲು ಸಂಸ್ಕೃತಿ, ಮೊದಲು ಇದನ್ನು ಕಲೀರಿ ನೀವು. ಮೊದಲು ಮನೆಗಳಿಗೆ ಅದನ್ನು ಕೊಡಿ. ಹಣ ತರ್ಬೋದ್ರಿ, ಬಂಗಾರ ತರ್ಬೋದ್ರಿ, ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಎಲ್ಲಿಂದ ತರ್ತೀರಿ? ಬಿಗ್ ಬಜಾರಲ್ಲಿ ತರ್ತೀರಿ, ಮೋರಲ್ಲಿ ತರ್ತೀರಿ, ಕೋಟ್ ತರ್ಬೋದು. ಅನ್ನ ಎಲ್ಲಿಂದ ತರ್ತೀರಿ? 1 ಲಕ್ಷ ರೂಪಾಯಿ ಬಂಗಾರ ಆಗಿದೆ, ನಿನ್ನ ಮನೆಗೆ 10 ಕೋಟಿ ಬಂಗಾರ ಇದ್ರು ತಿನ್ನೋದೊಂದು ಇಡೀ ಅಕ್ಕಿ ಅಲ್ಲ. ಯಾಕೆ ಏನು ನಾವು ಏನ್ ತಿಳ್ಕೊಂಡ್ಬಿಟ್ಟಿವಿ ಅಂತಂದ್ರೆ, ಎಲ್ಲೋ ಹೊರಟು ಬಿಟ್ಟಿದೀವ್ರಿ ನಾವೆಲ್ಲರೂ, ಭಾಳ ಹೊರಟಿದೀವಿ ರೀ. ನಿಮ್ಗೆಲ್ಲರಿಗೂ ಅದ, ಭಾಳ ಜನರಿಗದ ಅದು ಜಗತ್ತು ಏನದ ಅಂತ ನಾವು ತಿಳ್ಕೊಂಡ್ಬಿಟ್ಟಿವಿ. ಓಹೋ, ಏನಿಲ್ಲ, ಏನೇನು ಇಲ್ಲ ತಮ್ಮ, ನೋಡ್ಕೋತ ಹೋಗ್ರಿ ಪರಿಸ್ಥಿತಿ ಏನಾಗ್ತದೆ. ಇನ್ನೊಂದು 30 ವರ್ಷ ಹೋಗ್ಲಿ, ಇನ್ನೊಂದು 30 ವರ್ಷ ಹೋಗ್ಲಿ, ಅನ್ನೋದು ಕೊರತೆ ಆಗ್ತದೆ, ದುಡಿಯೋರಿಲ್ಲ, ಬಿಟ್ಟಿ ಸಿಗಬೇಕು, ಬಿಟ್ಟಿ ಸಿಗಬೇಕು. ಒಂದು ಕಡೆ ರಾಜಕೀಯ ಪಕ್ಷಗಳು ತಮ್ಮ ಅಧಿಕಾರಕ್ಕೋಸ್ಕರ ಅವರು ಆ ರೀತಿಯಲ್ಲಿ ಹೇಳ್ತಾರೆ, ಇನ್ನೊಂದು ರೀತಿಯಲ್ಲಿ ಅವರು ಹೇಳ್ತಾರೆ. ನಮ್ಮಂತ ಸ್ವಾಮಿಗಳು ಹೇಳ್ತಾರೆ, ನಿಮಗೆ ಪುಣ್ಯ ಬರಬೇಕಿತ್ತು, ಅದು ಬರಬೇಕಿತ್ತು, ಪುಣ್ಯ ಬರಬೇಕಾಗಿತ್ತು, ನೀನು ಈ ಪೂಜೆ ಮಾಡು, ಆ ಪೂಜೆ ಮಾಡು, ನಿನಗೆ ಬಂಗಾರ ಬರ್ತದೆ. ಒಬ್ಬ ಸ್ವಾಮಿ ಆದ್ರೂ ದುಡಿಯೋನವನೇ ಇಲ್ಲ, ಪುಣ್ಯದ ಬಗ್ಗೆನೇ ಹೇಳ್ತಾನೆ. ಏನು ಮಾಡಬೇಕು ಈ ಜಗತ್ತಿನಲ್ಲಿ ಹೇಳ್ರಿ ನೋಡೋಣ. ಎಲ್ಲ ಪುಣ್ಯದ ಕಡೆಗೆ ಹೊಟ್ಟಾರ ಹೊರತು ದುಡಿಯೋರು ಯಾರ್ರೀ? ಎಲ್ಲ ಪುಣ್ಯನೇ ಬೇಕಂತ. ಯಾರು ಕೊಡೋದು ಪುಣ್ಯ? ಇನ್ನೊಂದು 5 ವರ್ಷದಲ್ಲಿ, 30 ವರ್ಷದಲ್ಲಿ ಅನ್ನದ ಕೊರತೆ ಆದಾಗ ಯಾವನು 3 ಎಕರೆ 5 ಎಕರೆ ಜಮೀನು ಇಟ್ಕೊಂಡಿರ್ತಾನಲ್ಲ ಜಮೀನ್ದಾರ, ಅವನ ಮನೆಗೆ ನಮ್ಮಂತ ಜಗದ್ಗುರುಗಳು ಯಾರ ರಾಜಕಾರಣಿಗಳು ಅನ್ನ ಬೇಡುವ ಕಾಲ ಬಂದಿತ್ತು, ಅನ್ನ ಬೇಡುವ ಕಾಲ ಬಂದಿತ್ತು. ರೈತರ ಮನೆಯಲ್ಲಿ ನಿಂತು ಅನ್ನ ಬೇಡುವ ಕಾಲ ಬಂದಿತ್ತು. ಬುದ್ಧ ಬಸವ ಅಂಬೇಡ್ಕರ್ ಹೇಳಿರುವ ಮಾತುಗಳಿದು, ಮಾತುಗಳಿದು. ಕಾಯಕವೇ ಕೈಲಾಸ. ರೈತರು ಬಹಳ ದೊಡ್ಡವರು. ಕೃತಿ ಕೃಷ್ಯ ಕಾಯಕ ಮಾಡುವ ಸದ್ಭಕ್ತರ ಪಾದವ ತೋರಿಸಿ ಬದುಕಿಸಯ್ಯ. ಆತನ ತನುಶುದ್ಧ, ಆತನ ಮನಶುದ್ಧ, ಆತನ ಭಾವಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ. ಈ ದೇಶದಲ್ಲಿ ಕೃಷಿ ಸಂಸ್ಕೃತಿ ಉಳಿಬೇಕು, ಈ ದೇಶದಲ್ಲಿ ಶರಣ ಸಂಸ್ಕೃತಿ ಉಳಿಬೇಕು, ಈ ದೇಶದಲ್ಲಿ ಸಂಸ್ಕೃತಿ ಸಂಸ್ಕಾರಗಳು ಉಳಿಬೇಕು, ಈ ದೇಶದಲ್ಲಿ ವೃದ್ಧಾಶ್ರಮಗಳು ಕಡಿಮೆ ಆಗಬೇಕು, ವೃದ್ಧಾಶ್ರಮಗಳು ಕಡಿಮೆ ಆಗಬೇಕು. ಮಾಧ್ಯಮದವರ ಪೆನ್ನು ಪ್ರಾಮಾಣಿಕವಾದಂಥ ದುಡಿಮೆಯ ಇಂಕಿರಬೇಕು. ಯಾರತ್ರ? ಮಾಧ್ಯಮದವರು. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಧರ್ಮಾಂಗ ಸತ್ತಾಗ ನಿಮ್ಮ ಪೆನ್ನು ನ್ಯಾಯ ಕೊಡ್ತದೆ. ದೇವರ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಾಗ ಪತ್ರಿಕಾ ವರದಿಗಾರರ ಪೆನ್ನು ನ್ಯಾಯ ಕೊಡಬೇಕು. ಅಷ್ಟು ದೇವತೆಯಾಗಿ ಅವರು ಉಳಿಬೇಕು, ಈ ಜಗತ್ತಿನಲ್ಲಿ ದೇವರಾಗಿ ಉಳಿಬೇಕು.
ಎಂಥದ್ರಿ ಈ ದೇಶದೊಳಗಡೆ ಎಂತೆಂಥದ್ದು ಬಂತು ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ಸತ್ತೋಗ್ಬಿಟ್ಟಿದೆ. ಯಾವ ರೀತಿಯಲ್ಲಿ ಬದುಕೋದು ನಾವು? ನಮ್ಮಂಥ ಭಾಷಣಕಾರನ ಟ್ರೋಲ್ ಮಾಡ್ತಾರೆ, ದಾರ ಚೀಟಿ ಕೊಡುವಂಥ ಬೆಳಗ್ಗೆ ಪಂಚಾಂಗದವ್ರನ್ನ ಭಾಳ ಚಲೋ ಅಂತಾರ. ದೇಶ ಇದೆಯಲ್ರಿ, ಇದು ಬುದ್ಧನ ದೇಶವಾಗಿ ಉಳಿಬೇಕು, ಅಂಬೇಡ್ಕರ್ ದೇಶವಾಗಿ ಉಳಿಬೇಕು, ಬಸವಣ್ಣನ ದೇಶವಾಗಿ ಉಳಿಬೇಕು. ಅಂಬೇಡ್ಕರ್ ಅಂತ ಮನುಷ್ಯನನ್ನ ದೇವತಾ ಮನುಷ್ಯ ಅನ್ನೋದಕ್ಕಿಂತ ಇವರಿಬ್ಬರು ಮೂರು ಜನ ಇದ್ರಲ್ಲಿ, ಇವರು ಗರ್ಭಗುಡಿ ಸಂಸ್ಕೃತಿಯವರಲ್ರಿ, ಇವರು ಮೂವರು ಗರ್ಭಗುಡಿ ಸಂಸ್ಕೃತಿಯವಲ್ಲ, ಮಾನವನ ಅಸ್ಮಿತೆಯ ಗೌರವದ ಸಂಸ್ಕೃತಿಯ ಸಂಕೇತಗಳು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಳಿ. ಮೂವರಿದ್ದಾರಲ್ಲ, ಮಾನವ ಸಂಸ್ಕೃತಿ ಅಸ್ಮಿತೆಯ ಗೌರವ ಕೊಡ್ತಕ್ಕಂಥವರು. ಇಂತಹ ಮೂರ್ತಿ ಉದ್ಘಾಟನೆ ಆಗಿದೆ. ನಮ್ಮ ದೇಶ ಉಳಿಬೇಕು, ನಮ್ಮ ದೇಶದಲ್ಲಿ ಭಯೋತ್ಪಾದಕನ ಇರಬಾರ್ದು ಅಂತಲ್ಲ, ಜಗತ್ತಿನಲ್ಲೇ ಭಯೋತ್ಪಾದಕರು ಇರಬಾರ್ದು ಅನ್ನತಕ್ಕಂಥದ್ದು ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಒಬ್ಬರನ್ನು ಕೊಂದು ಒಬ್ಬರು ಬದುಕುವ ವ್ಯವಸ್ಥೆ ನಿಲ್ಲಬೇಕು ಅನ್ನತಕ್ಕಂಥದ್ದನ್ನು ಕಾಣ್ತೇವೆ. ಇದರ ಸಂದೇಶ ಕೊಡೋದಕ್ಕಾಗಿ ಆ ಮೂರ್ತಿಗಳು ನಿಂತಿದೆ ಅನ್ನತಕ್ಕಂಥದ್ದನ್ನು ನಾವು ಕಾಣಬೇಕಾಗಿದೆ. ಇದರ ಜೊತೆಗೆ ನಾವು ನೀವು ಬದುಕಬೇಕು. ನಾನು ದಯಮಾಡಿ ರವಿಯವ್ರಿಗೆ ಹೇಳ್ತೇನೆ, ನೋ ಬ್ಲೈಂಡ್, ನೀವು ವಿಚಾರ ಮಾಡಬೇಡ್ರಿ. ಒಬ್ಬ ಬುದ್ಧನಿಂದ 2000 ಜನ, ಒಬ್ಬ ನಿಜಗುಣಾನಂದ ಸ್ವಾಮೀಜಿಯಿಂದ ಸಾವಿರಾರು ಜನ. ಒಂದು 10 ವರ್ಷದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟೆ, ಎಷ್ಟು ಜನ ನನ್ನ ಫಾಲೋವರ್ಸ ಅಲ್ವಾ? ಇರ್ತದೆ, ಇರ್ತದೆ. ಒಬ್ಬ ಸಾಲುಮರದ ತಿಮ್ಮಕ್ಕ ಅನ್ನತಕ್ಕಂಥ ಹೆಣ್ಮಗಳು ಇಡೀ ಜಗತ್ತಿಗೆ ಗೊತ್ತಾಗಿ ಬಿಡ್ತಾಳೆ. ಒಬ್ಬ ಕನಕದಾಸ, ಒಬ್ಬ ಪುರಂದರದಾಸ. ಈ ದೇಶದ ಸಂಸ್ಕೃತಿ ಸಂಸ್ಕಾರದ ಕಡೆಗೆ ಗಮನ ಕೊಡಬೇಕು. ಇಲ್ಲ ಅಂತಂದ್ರೆ ನಾವೆಲ್ಲರೂ ನೆಲಕಚ್ಚಿ ಹೋಗ್ಬಿಡ್ತೇವೆ. ಅತಿಯಾದ ವೈಚಾರಿಕತೆ ಮನುಷ್ಯನನ್ನು ಸ್ವೇಚ್ಛಾಚಾರಕ್ಕೆ ತೆಗೆದುಕೊಂಡು ಹೋಗ್ತದೆ. ಅತಿಯಾದ ಮೂಢನಂಬಿಕೆ ಮನುಷ್ಯನನ್ನು ಅಧಪತನಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಅದಕ್ಕಾಗಿ ಬುದ್ಧ ಮಧ್ಯಮ ಮಾರ್ಗವನ್ನು ಹೇಳಿದ್ದಾನೆ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಿ. It is ಮಧ್ಯಮ ಮಾರ್ಗ. ಬಸವಣ್ಣನದು ಮಧ್ಯಮ ಮಾರ್ಗ, ಬುದ್ಧನದು ಮಧ್ಯಮ ಮಾರ್ಗ. ನಾವು ಎಡಪರವಾದಿಗಳಲ್ಲ, ಬಲಪರವಾದಿಗಳಲ್ಲ, ಹೃದಯ ಪರವಾದಿಗಳು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಂತ ಹೃದಯ ಪರವಾದಿಗಳು, ಹೃದಯಕ್ಕೆ ಸ್ಪಂದಿಸ್ತಕ್ಕಂಥವ್ರು ಅನ್ನತಕ್ಕಂಥದ್ದನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆಸಿ ಮಾತನಾಡಿಸಿದ್ದಾರೆ. ಎಲ್ಲ ಮಾಧ್ಯಮದವರು ಚೆನ್ನಾಗಿ ಪ್ರಚಾರ ಮಾಡ್ತಾರೆ. ಎಲ್ಲರೂ ಒಳ್ಳೆ ರೀತಿಯಲ್ಲಿ ಬದುಕೋಣ. ನಮ್ಮ ತಪ್ಪಿದ್ರೆ ನೀವು ಹೇಳ್ರಿ, ನಿಮ್ಮ ತಪ್ಪಿದ್ರೆ ನಾವು ಹೇಳ್ತೀವಿ. ಆ ತಪ್ಪುಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅವರ ಜೀವನಕ್ಕೆ ಕುತ್ತು ತರುವ ಕೆಲಸಗಳನ್ನು ಮಾಡಬೇಡ್ರಿ ಅನ್ನತಕ್ಕಂಥ ಮಾತನ್ನು ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರ್ತಾ, ಬಹಳ ಚೆನ್ನಾಗಿ ಬದುಕಬೇಕು, ಬಹಳ ಚೆನ್ನಾಗಿ ಬದುಕಬೇಕು. ಬಹಳ ದಿವಸ ಇರೋದಿಲ್ಲ. ಇನ್ನು ಭಾಷಣ ಮಾಡಿದ್ಮೇಲೆ ಹೋಗಿ ಕೂರ್ತೀನಿಲ್ಲೋ ಗೊತ್ತಿಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ಹೋದ್ರು ಹೋಗಿಬಿಟ್ಟೆ. ಆದರೂ ಅಹಂಕಾರ ಬಿಡಬೇಕು ಮನುಷ್ಯ, ಅಹಂಕಾರ ಬಿಡಬೇಕು, ಅಹಂಕಾರ ಬಿಡಬೇಕು. ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ನನಗೆ ಅಂಬೇಡ್ಕರ್ ಬಗ್ಗೆ ಬಹಳ ಯಾಕೆ ಸ್ವಲ್ಪ ಖುಷಿ ಆಗ್ತದಂದ್ರೆ, ಬುದ್ಧ ರಾಜನಾಗಿ ತ್ಯಾಗಕ್ಕೆ ಬಂದವನು, ಬಸವಣ್ಣ ಮೇಲು ಜಾತಿಯಲ್ಲಿ ಹುಟ್ಟಿ ಪ್ರಧಾನಮಂತ್ರಿಯಾಗಿ ತ್ಯಾಗ ಮಾಡಿದವನು, ಏನೂ ಇಲ್ಲದಂತ ಅಂಬೇಡ್ಕರ್ ಅವರು ತನ್ನ ಪೆನ್ನಿನೊಳಗಡೆ ಈ ಜಗತ್ತನ್ನು ಕಟ್ಟಿದವರು ಯಾರಾದರೂ ಅದು ಅಂಬೇಡ್ಕರ್ ಅವರು. Pen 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 pen.
ಪೆನ್ ಅದು ಜ್ಞಾನ, ನಾಲೆಡ್ಜ್ ವರ್ಲ್ಡ್, ವಿಶ್ವಕ್ಕೆ ಜ್ಞಾನಿ. ಏನು ಇಂಗ್ಲೆಂಡಿನಲ್ಲಿ ಕುತ್ಕೊಂಡು ಓದ್ತಿದ್ರು, ಅವರ ಪ್ರಬಂಧಗಳನ್ನು ಓದಬೇಕು, ಅವರ ಭಾಷಣಗಳನ್ನು ಓದಬೇಕು, ಅವರ 20 ಸಂಪುಟಗಳನ್ನು ಓದಬೇಕು, ಅವರ ಸಂವಿಧಾನ ಎಲ್ಲರೂ ತಿಳ್ಕೊಂಡರೆ ದಲಿತರಿಗೆ ಮೀಸಲು ಅಂತ. ಇಲ್ಲ ಇಲ್ಲ ಇಲ್ಲ, ಸುಳ್ಳು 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 ಸುಳ್ಳು. ಅದು ದಲಿತರಿಗೆ ಮೀಸಲಲ್ಲ, ದೇಶವನ್ನು ಕಾಪಾಡುವ ಮೀಸಲು. ಒಂದು ಪಕ್ಷ ಈ ದೇಶದಲ್ಲಿರುವ ಚಾತುರ್ವರ್ಣದ ಮನಸ್ಸನ್ನು ನೊಂದು ನಮ್ಮ ಅಂಬೇಡ್ಕರ್ ಏನಾದ್ರು ಬೇರೆ ಧರ್ಮ ಸ್ವೀಕರಿಸಿದರೆ ಈ ದೇಶದ ಪರಿಸ್ಥಿತಿ ಏನಾಗುತ್ತಿತ್ತು, ಈ ನೆಲದಲ್ಲಿ ಹುಟ್ಟಿರುವ ಬೌದ್ಧ ಧರ್ಮನ ಸ್ವೀಕರಿಸಿ ದೇಶವನ್ನು ಕಾಪಾಡಿದ್ರು ಅನ್ನತಕ್ಕಂಥದ್ದನ್ನು ನಾವು ಕಾಣಬೇಕಾಗಿರ್ತಕ್ಕಂಥ ಇಷ್ಟು ದೊಡ್ಡ ವ್ಯಕ್ತಿ, ಈ ಮೂರು ಜನ ಇಲ್ಲಿ ಕುಳಿತಿದ್ದಾರೆ. ಇದರ ಸಂಕೇತವನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ಬಸವಣ್ಣನವರನ್ನ ಎತ್ತಾಗಿ ಸಂಕೇತ ತೋರಿಸ್ತಾರೆ, ಅದು ಶೈವದೊಳಗಡೆ ಬಂದಿರತಕ್ಕಂಥದ್ದು. ಎತ್ತು ಅಂತಂದ್ರೆ ಎಲ್ಲರನ್ನ ಎತ್ತುವವನು. ಹಾಗಾಗಿ ಬಸವಣ್ಣ ವ್ಯಕ್ತಿ ಸಮಷ್ಟಿಯನ್ನು ಎತ್ತುವಂಥ ವ್ಯಕ್ತಿಯಾಗಿರೋದ್ರಿಂದ ಆ ಮೂರ್ತಿ, ಇದು ಮೂರ್ತಿ ಉದ್ಘಾಟನೆ ಆಗಿರೋದ್ರಿಂದ ಇದೇ ಥರ ಭಾಷಣ ಇರ್ತದೆ.